ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪುಟ್ಟರಾಜರಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಭಕ್ತಿ ಕುಸುಮ ಅರ್ಪಿಸುವೆ. ಪುಟ್ಟ ಹೆಜ್ಜೆ ಇಟ್ಟು ಬಂದ ಪುಟ್ಟ ರಾಜನೇ, ಪುಟ್ಟ ಹೆಜ್ಜೆ ಇಟ್ಟು ಬಂದ ಪುಟ್ಟ ರಾಜನೇ, ಗುರುವನ್ನೇ ಮೀರಿಸಿದ ವಿಶ್ವನಾಥನ. ಪುಟ್ಟ ಹೆಜ್ಜೆ ಇಟ್ಟು ಬಂದ ಪುಟ್ಟ ರಾಜನೇ, ಗುರುವನ್ನೇ ಮೀರಿಸಿದ ವಿಶ್ವನಾಥನ. ಅಕ್ಕಳಿಗೆ ಬೆಳಕನ್ನು ನೀಡುತ್ತಿರುವನೇ, ಅಕ್ಕಳಿಗೆ ಬೆಳಕನ್ನು ನೀಡುತ್ತಿರುವನೇ, ಸಂಗೀತ ಗಾನಯೋಗಿ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪುಟ್ಟರಾಜರಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಭಕ್ತಿ ಕುಸುಮ ಅರ್ಪಿಸುವೆ. ಪುಟ್ಟ ಹೆಜ್ಜೆ ಇಟ್ಟು ಬಂದ ಪುಟ್ಟ ರಾಜನೇ, ಪುಟ್ಟ ಹೆಜ್ಜೆ ಇಟ್ಟು ಬಂದ ಪುಟ್ಟ ರಾಜನೇ, ಗುರುವನ್ನೇ ಮೀರಿಸಿದ ವಿಶ್ವನಾಥನ. ಅಂಗಡಿಗೆ ಬೆಳಕನ್ನು ನೀಡುತ್ತಿರುವನೇ, ಅಂಗಡಿಗೆ ಬೆಳಕನ್ನು ನೀಡುತ್ತಿರುವನೇ, ಸಂಗೀತ ಗಾನಯೋಗಿ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪುಟ್ಟರಾಜರಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಗಾನಯೋಗಿಗೆ, ಸಂಗೀತ ಸಾಗರ ಗಾನಯೋಗಿಗೆ. ಅಪ್ಪ ತಂದೆ ಜಗದೊಡೆಯನಿ, ಅಪ್ಪ ಈ ಬಡವರ ಕಷ್ಟವನ್ನು ಕಣ್ತರ್ದು ನೋಡು ತಂದೆ, ಕಣ್ತರ್ದು ನೋಡು ತಂದೆ. ಹಗಲಿರುಳು ನಿನ್ನ ಕಷ್ಟದಲ್ಲಿ ಕೈ ತೊಳೆತಿರುವ ಈ ಬಡವರನ್ನು ಯಾಕಪ್ಪ ಈ ಬಡವರನ್ನು ಮರೆತು ಕಲ್ಲಾಗಿ ಗುಡಿಯಲ್ಲಿ ಕುಳಿತಿದೀಯ ತಂದೆ? ಹೇಳು ತಂದೆ, ಹೇಳು. ಅಮ್ಮ ಭೂಮಿ ತಾಯಿ, ನಿನಗಾಗಿ ಹಗಲಿರುಳು ನನ್ನ ಪತಿ ದೇವರು, ನನ್ನ ಮೈದನರು ಕಷ್ಟ ಪಡ್ತಾ ಇದ್ದಾರೆ, ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಯಾಕಮ್ಮ ಮಳೆ ಬೆಳೆ ಇಲ್ಲದೆ ಈ ಬರಗಾಲದ ಈ ಭೂಮಿಗೆ ಈ ರೈತರು ಏನಂತ ಬದುಕಬೇಕು ತಾಯಿ, ಏನಂತ ಬದುಕಬೇಕು? ಈ ಬಡವರನ್ನು ಕಣ್ಣು ತೆರೆದು ನೋಡಿ ಈ ಬಡವರಿಗೆ ಬಹಳ ಬದುಕುವ ಶಕ್ತಿ ಕೊಡು ತಾಯಿ, ಶಕ್ತಿ ಕೊಡು. ರೀ ಪ್ರಸಾದ ತೆಗೆದುಕೊರಿ.
ಗಂಗಾ, ಆ ಜಗನ್ಮಾತೆಯಲ್ಲಿ ಆದಷ್ಟು ಬೇಗನೆ ಹುಣ್ಣಿಮೆ ಚಂದ್ರನಂತೆ ಇರುವಂತ ಒಂದು ಪುಟ್ಟ ಕಂದನನ್ನು ಕರುಣಿಸೆಂದು ಬೇಡಿಕೊಂಡೆಯಾ?
ಸ್ವಾಮಿ ಇಲ್ಲ ರೀ, ಇಲ್ಲ
ಮತ್ತೇನೆಂದು ಬೇಡಿಕೊಂಡೆ?
ಸ್ವಾಮಿ. ನಮ್ಮಂತ ಬಡವರನ್ನು ಈ ಹೆಗಲ ಮೇಲೆ ಸವಾರಿ ಮಾಡುತ್ತಿರುವ ಆ ಕದಿಮರನ್ನು, ನಮ್ಗೆ ಅನ್ನ ನೀಡುವ ಈ ಭೂಮಿ ತಾಯಿಯಲ್ಲಿ ಹದ್ದಿನ ಕಣ್ಣು ಹಾಕಿ ಕಷ್ಟ ಕೊಡ್ತಾ ಇದ್ದಾರಲ್ಲ, ಅವರಿಗೆ ಸಮೃದ್ಧಿ ಕೊಡು ಅಂತ ಬೇಡ್ಕೊಂಡೆ ಸ್ವಾಮಿ.
ಗಂಗಾ, ಅಂತವ್ರಿಗೆ ಸದ್ಬುದ್ಧಿ ಕೊಡಲು ಈ ದೇವಿಯಕ್ಕೆ ಬರಬೇಕು ಗಂಗಾ. ನಮ್ಮಂತ ರೈತರ ಶಕ್ತಿಯೇ ಸಾಕು.
ಇಲ್ಲ ಸ್ವಾಮಿ, ಈ ರಾಜಕೀಯರ ಬಲದಲ್ಲಿ ಅವರ ನೆಲದಲ್ಲಿ ಬದುಕುತ್ತಿರುವ ಆ ಕದಿಮರಿಗೆ ನಮ್ಮಂತರು ಮೆಟ್ಟ ಹಾಕಲು ಸಾಧ್ಯವೇನ್ರಿ? ಇಲ್ಲ ರೀ, ಇಲ್ಲ.
ಗಂಗಾ, ಕಷ್ಟ ಎಂದು ಹೆದರು ಕುಳಿತರೆ ಹುಲ್ಲು ಕಡೆಯೂ ಕೂಡ ಹವಾಗಿ ಎದುರಿಸುತ್ತದೆ.
ಅಂದರೆ ಏನು ಸ್ವಾಮಿ?
ಅಂದರೆ ಅಂತ ಬಂಡ ಧನಿಕರಿಗೆ ನನ್ನ ತಮ್ಮ ಸರಿಯಾದ ಉತ್ತರವನ್ನೇ ಕೊಟ್ಟು ಬಂದಿದ್ದಾನೆ.
ನಮ್ಮಲ್ಲಿರುವ ಒಗ್ಗಟ್ಟವೇ ಅವರ ಆಶಾಗೋಪುರವನ್ನು ಕೆಡವಿ ಹಾಕುತ್ತದೆ, ಇದು ಮಾತ್ರ ಸತ್ಯ.
ಅಲ್ಲ ಸ್ವಾಮಿ, ಸರ್ಕಾರ ಕಣ್ಣು ಮುಚ್ಕೊಂಡು ಕುಳಿತಿದೆ. ಈ ಸೋಲಾರ ಫ್ಯಾಕ್ಟರಿ ಕಟ್ಟು ಸಲುವಾಗಿ ಯಾವ್ದಾದ್ರು ಬರಡು ಭೂಮಿ ಕೇಳುವುದನ್ನು ಬಿಟ್ಟು ನಮ್ಗೆ ಅನ್ನ ನೀಡಿ ಈ ರೈತರಿಗೆ ಉಸಿರಾದ ಈ ಭೂಮಿ ಮೇಲೆ ಯಾಕ್ರಿ ಅವ್ರ ಕಣ್ಣು? ಯಾಕೆ ಸ್ವಾಮಿ?
ಗಂಗಾ, ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದೆ. ಆದರೆ ಸರ್ಕಾರದ ಕಣ್ಣಿಗೆ ಬಣ್ಣ ಬಣ್ಣ ಹಣ ಎಂಬ ಕನ್ನಡಕವನ್ನು ಹಾಕಿ ಈ ನಾಡು ನಾಡೋದರಗಳನ್ನು ದಿಕ್ಕು ತಪ್ಪಿಸುತ್ತಿದ್ದಾರೆ ನಮ್ಮ ಕಾಲದಿನಿಕರು.
ಅಂದರೆ ಏನು ಸ್ವಾಮಿ ನಿಮ್ಮ ಮಾತಿನ ಅರ್ಥ?
ಗಂಗಾ, ನಮ್ಮ ಭಾಗದ ಕುಡಿ ರಾಜಕಾರಣಿಗಳು ಸರ್ಕಾರಕ್ಕೆ ಲಂಚ ಕೊಡುವಷ್ಟು ಎತ್ತರಕ್ಕೆ ಬೆಳೆದು ದೊಡ್ಡ ದೊಡ್ಡ ರಾಜಕಾರಣಿಗಳ ಬೆಂಬಲದಿಂದ ನಮ್ಮಂತ ಜನಸಾಮಾನ್ಯರನ್ನು ಹೆದರಿಸಿ ಬೆದರಿಸಿ ನಮ್ಮಂತ ಬಂಗಾರದ ಭೂಮಿಯನ್ನು ಬಂಜರ ಭೂಮಿಯನ್ನು ತೋರಿಸಿ ಇದನ್ನೆಲ್ಲ ಮಾಡಿಸುತ್ತಾರೆ.
ಸ್ವಾಮಿ, ಇದರಿಂದ ಅವ್ರಿಗೇನ್ರಿ ಲಾಭ?
ಅಯ್ಯೋ ಹುಚ್ಚಿ, ಎಕರೆಗೆ ಲಕ್ಷಾಂತರ ರೂಪಾಯಿಯನ್ನು ದೋಚಿಕೊಂಡು ಅವರ ಮನೆ ತಿಜೋರಿಗಳನ್ನು ತುಂಬಿಸಿಕೊಳ್ಳುತ್ತಾರೆ. ಸೋಲಾರ್ ಪ್ಲಾಂಟ್ನಿಂದ ಎಷ್ಟೊಂದು ಉಪಯೋಗ ಇದೆಯೋ ಅಷ್ಟೇ ಸಮಸ್ಯೆಯೂ ಕೂಡ ಇದೆ. ಹಾ ಬಿಡು, ಇದೆಲ್ಲ ನಿಂಗೆ ಅರ್ಥ ಆಗೋದಿಲ್ಲ. ಹೊಲಕ್ಕೆ ಹೋಗೋ ಸಮಯ ಮೀರಿದೆ, ಮೊದಲೇ ಊಟಕ್ಕೆ ಬಡಿಸಿ ಬಾ. ಮೊದಲೇ ಹೊಲದಲ್ಲಿ ಶ್ರೀರಾಮ ನನ್ನ ದಾರಿಯನ್ನು ಕಾಯ್ತಿರ್ತಾನೆ.
ಅಯ್ಯೋ ರೀ, ಮಾತಿನ ಭರವಸೆಯಲ್ಲಿ ನಿಮ್ಮ ಊಟದ್ದೇ ಮರ್ತ್ಬಿಟ್ಟೆ. ಬನ್ರಿ ಊಟ ಮಾಡಿರಂತೆ. ನೀವು ಊಟ ಮಾಡಿ ಮೈದನಿಗೆ ಬುತ್ತಿ ಕಟ್ಟಿ ಕೊಡುತ್ತೇನೆ, ನೀವು ಬುತ್ತಿಯನ್ನು ತೆಗೆದುಕೊಂಡು ಹೋಗಿರಂತೆ ರೀ.
ನಿಲ್ಲು ಗಂಗಾ, ಇದೇನು ಮೈದನಿಗೆ ಬುತ್ತಿ ಕಟ್ಟುವ ಬರದಲ್ಲಿ ಈ ಮನದನಿಯನ್ನು ಮರೆತರೆ ಹೇಗೆ?
ಯಾಕ್ರಿ?
ನಿಜಕ್ಕೂ ನೀನು ನನ್ನ ಮನೆಗೆ ಬಂದ ಭಾಗ್ಯದ ಜ್ಯೋತಿ, ನನ್ನ ಮನದ ಭಾಗ್ಯದ ಸತಿ. ಇದೇ ಸಂತೋಷದ ಸಮಯದಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಬಾರದೆ?
ಆಗ್ಲಿ ರೀ, ನೀವು ಅರ್ಧ ನಾರಿ ಸರಿ ನೋಡ್ರಿ. ನಿಮ್ಮ ಆಸೆಯನ್ನು ಪೂರೈಸಲು ನಾನು ಅರ್ಧ ಗಿಣಿ, ನಿಮ್ಮ ಆಸೆಯಂತೆ ಆಗ್ಲ್ರಿ.
ನಿನಗಾಗಿ ನಾ, ನನಗಾಗಿ ನೀ ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಗಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು. ರೀ, ಏನು ಅಂದ್ರೆ ಆಗ್ಲೇ ಏನೋ ಕೇಳಿದ್ರಲ್ಲ,
ಏನು? ಸಿಹಿ ಮುತ್ತು.
ಸಿಹಿ ಮುತ್ತ?
ಹಾ.
ಏನ್ರಿ, ಇಷ್ಟೊಂದು ವಯಸ್ಸಿದೆ, ಇನ್ನು ನಿಮ್ಗೆ ಮುತ್ತು ಬೇಕಾ? ಹೋಗ್ರಿ, ಮುತ್ತು ಅಂದ್ರೆ ನಂಗೆ ತುಂಬಾ ನಾಚಿಕೆ ಆಗುತ್ತೆ ಕಣ್ರಿ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಧರೆಗಿಳಿದು ಬಂದಂತ ಸುರಲೋಕ ಸುರ ಸುಂದರಿಯೇ, ಸುರಲೋಕದ ಸುಖ ನಮದಾಗಿದೆ. ಎದೆ ಕೋಗಿಲೆ ಇದು ಹಾಡಿದೆ, ನಗುವ ನಲಿವ ಜಗವ ಮರೆತು ಬೆರೆವ ನೀ ಮೆಟ್ಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ, ನೀ ಬಾರ, ನೀ ಬಾರ ನನ್ನ ಸನಿಹಕ್ಕೆ.
ರೀ ಬನ್ರಿ, ಈಗ್ಲಾದ್ರೂ ಊಟ ಮಾಡಿರಂತೆ.
ಅಣ್ಣ, ಅಣ್ಣ, ಅತ್ತಿಗೆ.
ಅಣ್ಣ ಎಲ್ಲಿ ಹೋಗಿದ್ದಾನೆ?
ಮೈದನ, ನಿಮ್ಮ ಅಣ್ಣನವರು ಒಳಗಡೆ ಊಟ ಮಾಡ್ತಾ ಇದ್ದಾರಪ್ಪ. ಬಾರಪ್ಪ, ನಿಮ್ಮ ಅಣ್ಣನವರು ಊಟ ಆದ್ಬಳಕೆ ನಿನಗೆ ಬುತ್ತಿ ಕಟ್ಟಿ ಹೊಲಕ್ಕೆ ಕಳಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟು ನೋಡು. ಕೈ ಮುಖ ತೊಳ್ಕೊ, ನೀನು ಊಟ ಮಾಡುವಂತೆ.
ಇಲ್ಲ ಅತ್ತಿಗೆ, ಹೊಲದಲ್ಲಿ ಬಹಳ ಕೆಲಸವಿದೆ, ಬುತ್ತಿ ಕಟ್ಟಿಕೊಡಿ, ನಾನು ಅಲ್ಲೇ ಊಟ ಮಾಡ್ತೀನಿ.
ಆಗ್ಲಿ ಮೈದನ, ಹೀಗೆ ಕಟ್ಕೊಂಡ್ ಬರ್ತೀನಪ್ಪ.
ಇದೇನೋ ಶ್ರೀರಾಮ, ನಾನೇ ಬುತ್ತಿ ಕಟ್ಟಿಕೊಂಡು ಹೊಲಕ್ಕೆ ಹೊಟ್ಟಿದ್ದೆ, ಅಷ್ಟರಲ್ಲಿ ನೀನು ಮನೆಗೆ ಬಂದುಬಿಟ್ಟಿದ್ದಿಲ್ಲ ಯಾಕು?
ಇಲ್ಲ ಅಣ್ಣ, ಆ ಜಯರಾಜನ ನಾಯಿಗಳು ನಮ್ಮ ಹೊಲದ ಕಡೆ ಬಂದು ಸಿಕ್ಕ ಸಿಕ್ಕಂತೆ ಬಗಳಿದೆವು. ಆ ನಾಯಿಗಳ ಯಜಮಾನನಿಗೆ ಎಚ್ಚರಿಸಲೆಂದೇ ಹೋಗಿದ್ದೆ. ಹೇಗೋ ಸಮಯವಾಯ್ತಲ್ಲ, ನಾನೇ ಇತ್ತ ಕಡೆ ಬಂದೆ.
ಶ್ರೀರಾಮ, ಬಗಳುವ ನಾಯಿ ಕಚ್ಚುತ್ತಿಲ್ಲವೆಂದು ಗೊತ್ತಿದ್ದರು ನೀನ್ಯಾಕಪ್ಪ ಕಜ್ಜಿ ನಾಯಿಗಳ ತಂಟಿಗೆ ಹೋದೆ? ಕೋರ್ಟ್ನಲ್ಲಿ ಡಿಸೈಡ್ ಮಾಡಿಕೊಳ್ಳಂತ ನಮ್ಮ ರೈತ ಬಾಂಧವರು ಹೇಳಿರುವಾಗ ನೀನೊಂದು ಸ್ವಲ್ಪ ಶಾಂತಿಯಿಂದ ತಂದುಕೊಳ್ಳೋದು ಒಳ್ಳೆಯದು.
ಅಣ್ಣ, ಶಾಂತಿಯಿಂದ ತಲೆ ತಗ್ಗಿಸಿಕೊಂಡು ಕುಳಿತರೆ ನಮ್ಮ ತಲೆಯನ್ನು ತೆಗೆಯುತ್ತಾರೆ ಆ ನೀಚರು. ಕೋರ್ಟಿನಲ್ಲಿ ಜಡ್ಜಿನನ್ನೇ ಕೊಂಡುಕೊಳ್ಳುವುದಕ್ಕೆ ಹೇಸವನಲ್ಲ ಜಯರಾಜ. ಅಂತದ್ರಲ್ಲಿ ನಾವು ನ್ಯಾಯ ಅಂತ ಹೋರಾಡಿದರೆ ಆ ನ್ಯಾಯವನ್ನೇ ನಾಯಿ ಬಾಲಕ್ಕೆ ಕಟ್ಟಿ ಕೇಕೆ ಹಾಕಿ ನಗುವಂತ ನೀಚರನ್ನ ಅವರು ನೀಚರು.
ಹಾಗಂತ ಕಾನೂನನ್ನು ಕೈಗೆ ತೆಗೆದುಕೊಳ್ಳಿಕ್ಕೆ ಆಗುದಿಲ್ಲಪ್ಪ.
ಹಾಗಲ್ಲಣ್ಣ, ಕಾನೂನನ್ನು ಕೈಗೆ ತೆಗೆದುಕೊಳ್ಳುವಷ್ಟು ದಡ್ಡನಲ್ಲ ಈ ನಿನ್ನ ತಮ್ಮ. ಹಾಗಂತ ನಾವು ಸುಮ್ಮನಿದ್ದರೆ ಕೆಚ್ಚೆದೆಯ ವೀರನಂತೆ ಎದೆ ದಬ್ಬಿಕೊಳ್ಳುತ್ತಾನೆ. ನಾವು ಅವನ ಎದೆಗೆ ಕಲ್ಲು ಮೆಟ್ಟಿದರೆ ಅವನೇ ಹಿಂತಿರುಗುತ್ತಾನೆ.
ಬೇಡ ಶ್ರೀರಾಮ, ನಾಳೆ ಕೋರ್ಟಿನಲ್ಲಿ ಏನಾಗುತ್ತೆ ನೋಡೋಣ. ನಾವು ನ್ಯಾಯ ಅಂತ ನ್ಯಾಯದ ಮೆಟ್ಟಿಲಲ್ಲಿ ಇದ್ದೇವೆ. ಒಂದು ವೇಳೆ ಅಲ್ಲಿ ಅವನ ಹಣ ಎಂಬ ಮೇಲುಗೈ ಸಾಧಿಸಿದ್ರೆ ಮುಂದಿನ ಬಗ್ಗೆ ಆಲೋಚನೆ ಮಾಡೋಣ. ಮೊದಲು ಹೊಲಕ್ಕೆ ಹೋಗೋ ಟೈಮ್ ಆಗಿದೆ, ನಡೆ ಹೋಗೋಣ.
ಮೈದನ, ಬುತ್ತಿಯನ್ನು ತೆಗೆದುಕೋಪ. ಮೈದನ, ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಪ್ಪ. ನಿನ್ನ ಕೋಪವನ್ನು ಹದ್ದಿ ತಡ್ಡಿ ಇಟ್ಕೊಂಡು ನೀನು ತಾಳ್ಮೆಯಿಂದ ಇರೋದು ಒಳ್ಳೇದು ಮೈದನ.
ಅತ್ತಿಗೆಮ್ಮ, ತಾಳ್ಮೆಯಿಂದ ಇದ್ದಿದ್ರಿಂದಲೇ ಆ ಕೆಂಪು ಮೋತಿ ಮೊಸಳಿಗಳು ಮುನ್ನೂರು ವರ್ಷ ನಮ್ಮನ್ನು ಗುಲಾಮರನ್ನಾಗಿ ಮಾಡಿ ಇಡೀ ನಮ್ಮ ಭಾರತ ಖಂಡವನ್ನೇ ಹಾಳು ಮಾಡಿದ್ರಮ್ಮ. ತಾಳ್ಮೆಯಿಂದ ಇದ್ದಿದ್ರಿಂದಲೇ ಆ ಶ್ರೀರಾಮ ವನವಾಸ ಅನುಭವಿಸಿದ.
ತಾಳ್ಮೆಯಿಂದ ಇದ್ದಿದ್ರಿಂದಲೇ ಆ ಧರ್ಮರಾಜ ದ್ರೌಪದಿಯನ್ನು ಪಗಡಿ ಆಟದಲ್ಲಿ ಸೋತ. ಇನ್ನು ನಮ್ಮ ಕನ್ನಡಿಗರು ತಾಳ್ಮೆಯಿಂದ ಇದ್ದಿದ್ರಿಂದಲೇ ಈ ಪರರ ಭಾಷೆ ಹೆಚ್ಚಾಗುತ್ತಿದೆ. ಅದಕ್ಕೆ ಇನ್ನು ನಾವು ತಾಳ್ಮೆಯಿಂದ ಇದ್ದಿದ್ದರೆ ಈ ಧನಿಕರ ದಬ್ಬಾಳಿಕೆ ಮಿತಿ ಮೀರುತ್ತದೆ. ಅದಕ್ಕಾಗಿ ತಾಳ್ಮೆಯಿಂದ ತಾಳ್ಮೆಯ ಸುಮ್ಮನಿದ್ದರೆ ನಮಗೆ ಅಳಗಾಲವಿದೆ. ಅದಕ್ಕಾಗಿ ತಾಳ್ ತಾಳ್ಮೆಯಿಂದ ನ್ಯಾಯದಿಂದ ತಾಳ್ಮೆಯ ತಂತೆ ಹರಿದು ರಾಜಕಾರ್ಯ ಆಗಿ ಅವರನ್ನು ಅನ್ಯಾಯ ಅಧರ್ಮ ಸಹಿತ ಸೆದೆ ಬಡ್ದಾಗಲೇ ನಮಗೆ ಉಳಿಗಾಲ ಇದೆ ನೋಡಮ್ಮ ಅತ್ತಿಗೆ. ನ್ಯಾಯ ನೀತಿ ಧರ್ಮಕ್ಕಾಗಿ ಅವತರಿಸಿದ್ದು ಆ ದಶರಥನ ಪುತ್ರ ಶ್ರೀರಾಮ ಈ ಕಲಿಗಾಲದಲ್ಲಿ ಅವತರಿಸಿದ್ದಾನೆ. ಈ ನರಹಂತಕರ ಅಟ್ಟಹಾಸವನ್ನು ಸುಟ್ಟು ಹಾಕಲು ಈ ನಿನ್ನ ಮೈದನ ನ್ಯಾಯ ನೀತಿ ಧರ್ಮದಿಂದ ಹೋರಾಡಿ ನ್ಯಾಯ ಗೆದ್ದ ಅನ್ನದಾತರು ನಾವಾಗುತ್ತೇವೆ ಅತ್ತಿಗೆ. ನೀವು ಯಾವುದಕ್ಕೂ ಭಯಪಡಬೇಡಮ್ಮ.
ಶ್ರೀರಾಮ, ಇದರಲ್ಲಿ ಭಯ ಪಡುವ ಸಂದರ್ಭ ಯಾವುದೂ ಇಲ್ಲ. ಆದರೆ ಅವರು ನಿನ್ನ ತಾಳ್ಮೆಯನ್ನು ಪರೀಕ್ಷೆ ಮಾಡುತ್ತಿದ್ದಾರೆ. ನಿನ್ನನ್ನು ಯಾವುದಾದರೂ ಒಂದು ಕೇಸಿನಲ್ಲಿ ಸಿಲುಕಿ ಬೀಸಕ್ಕಂತ ಹೊಂಚು ಹಾಕುತ್ತಿದ್ದಾರೆ. ಆದಷ್ಟು ನೀನು ಮೌನವಾಗಿರುವುದು ಒಳ್ಳೆಯದು.
ಹೌದು ಮೈದನ, ನೀ ಬಣ್ಣ ನಾನು ಹೇಳೋದು ಮಾತು ಸತ್ಯವಾಗಿದೆ. ನೋಡು, ನನ್ನ ತಂಗಿ ತುಂಗಾಳನ್ನು ಈ ಮನೆಗೆ ಎರಡನೇ ಸೊಸೆಯಾಗಿ ಮಾಡ್ಕೋಬೇಕು ಅಂತ ನಿಮ್ಮನ್ನ ನಾನು ಮಾತಾಡ್ತಾ ಇದ್ದೀವಪ್ಪ.
ಅಂದರೆ ಮದುವೆ ವಿಚಾರಕ್ಕೆ ಬಂದಿದ್ದೀರಿ ಅಂದಾಯ್ತು.
ಅಂದ್ರೆ ನನ್ನ ಮೈದನಿಗ ಮದ್ವೆ ಅರ್ಜೆಂಟ್ ಐತಿ ಅಂದಂಗ ಆಯ್ತು.
ಏ ಕಳ್ಳ, ಆ ತುಂಗ ಯಾರೆಂದು ಗೊತ್ತಿಲ್ಲೇನು? ಅಥವಾ ಈ ಮನೆಯಲ್ಲಿ ನಿನ್ನನ್ನು ಬಿಟ್ಟರೆ ಬೇರೆ ಯಾರಾದರೂ ಇದ್ದಾರಾ?
ರೀ ನೋಡಿದ್ರೇನ್ರಿ ನನ್ನ ಮೈದನ ಹುಡುಗಾಟವನ್ನು? ರೀ ನನ್ನ ಮೈದನಗ ನಾಚಿಕೆ ಪಡ್ಕೊಳಕ ಬರುತ್ರಿ. ಮೈದನ ಇಲ್ಲಿ ಬಾರಪ್ಪ.
ಮತ್ತೆ ನಾಚಿಕೆ ಪಡೋದಕ್ಕೆ ಬರುವುದು ಎಂದುಕೊಂಡೆಯಾ?
ರೀ ನಿಲ್ರಿ, ನನ್ನ ಮೈದನಗ ನೆದರ್ ತೆಗಿತೀನಿ, ನೀವ್ಯಾಕೆ ಇಷ್ಟು ಅವಸರ ಮಾಡ್ತಾ ಇದ್ದೀರಾ?
ಅಲ್ಲ, ಆ ಹುಡುಗಿ ಊರಿಗೆ ಬಂದ ತಕ್ಷಣ ಹೊಲಕ್ಕೆ ಬರದೆ ಜಾತ್ರೆಯನ್ನು ತೋರಿಸಲಿಕ್ಕೆ ಹೋದವನಿಗೆ ನಾಚಿಕೆ ಪಡಲಿಕ್ಕೆ ಬರುದಿಲ್ಲ ಎಂದುಕೊಂಡ್ಯಾ?
ರೀ
ನೋಡು ಶ್ರೀರಾಮ, ಅವಳು ತಾಯಿ ಇಲ್ಲದ ತಬ್ಬಲಿ, ಮಾವನವರಿಗೂ ವಯಸ್ಸಾಗಿದೆ. ಅದಕ್ಕೆ ನಿನ್ನ ಮನದಲ್ಲಿನ ಅಭಿಪ್ರಾಯ ನಮಗೆ ಗೊತ್ತಿದ್ದರಿಂದ ಮುಂದಿನ ನಿಮಗೆ ಹೇಳಿದೆ, ಮುಂದಿನ ಶ್ರಾವಣ ಮಾಸದಲ್ಲಿ ನಿಮ್ಮಿಬ್ಬರಿಗೆ ಮದುವೆ ಮಾಡಿಸಬೇಕಂತ ನಾವಿಬ್ಬರು ತೀರ್ಮಾನ ಮಾಡಿದೀವಪ್ಪ.
ಹಾ ಹಾ ಮಾಡ್ರಂತೆ ಮಾಡ್ರಂತೆ. ನನ್ನ ಮೈದನಕ್ಕಿಂತ ನಿಮ್ಗೆ ಎರಡೇ ಹೆಂಡತಿ ಬೇಕು ಅಂತ ಅನಿಸ್ತಾ ಇದೀರಿ. ನಿಮ್ಮ ಮಾತು ಕೇಳ್ತಾ ಇದ್ರ ಮೈದನ ಬಾರಪ್ಪ ಇಲ್ಲಿ. ಹಾದಿ ಕಣ್ಣು, ಬೀದಿ ಕಣ್ಣು, ಇಲ್ಲಿ ಕುಂತವ್ರ ಕಣ್ಣು, ನಿಂತವ್ರ ಕಣ್ಣು, ಈ ಊರು ಹುಡುಗಿರ್ ಕಣ್ಣು ನನ್ನ ಮೈದಿನ ಮೇಲೆ ಬೀಳದೆ ಇರ್ಲಪ್ಪ.
ಅಣ್ಣ, ಅತ್ತಿಗೆ, ನೀವು ಏನೇ ಮಾಡಿದರೂ ನನ್ನ ಒಳ್ಳೆಯದಕ್ಕಲ್ಲವೇ? ನಿಮ್ಮ ಅಭಿಪ್ರಾಯಕ್ಕೆ ನನ್ನ ಸಮ್ಮತಿ ಇದ್ದೇ ಇದೆ ಅಣ್ಣ.
ರೀ ನೋಡ್ರಿ, ಮುಂದಿನ ವಾರ ನಮ್ಮೂರ್ ಜಾತ್ರೆ. ನಮ್ಮ ತಂಗಿಯನ್ನು ಇಲ್ಲೇ ಕರೆದು ನಮ್ಮ ಮನೆಯಲ್ಲಿ ಇಟ್ಕೊಂಡ್ ಬಿಡೋಣ್ರಿ.
ಹಾಗೇ ಮಾಡಿ, ಬೇಡ ಅಂದವರ್ಯಾರು? ಅಣ್ಣ, ಟೈಮ್ ಆಯ್ತು, ಹೋಗೋಣವ ಹೊಲದ ಕಡೆ.
ಹೌದಪ್ಪ, ಮಾತಿನ ಬರದಲ್ಲಿ ಟೈಮ್ ಹೋದಿದೆ ಗೊತ್ತಾಗ್ಲಿಲ್ಲ. ನಡಿ ಹೊಲಕ್ಕೆ ಹೋಗೋಣ. ಗಂಗಾ, ನಾವು ಹೊಲಕ್ಕೆ ಹೋಗಿ ಬರ್ತೀವಿ.
ಆಗ್ಲ್ರಿ, ಹುಷಾರಾಗಿ ಹೋಗಿ ಬನ್ರಿ. ಅಪ್ಪ ತಂದೆ, ರಾಮ ಲಕ್ಷ್ಮಣ ತಿರುವ ಈ ಮನೆಯನ್ನು ಹೀಗೆ ನಗು ನಗುತ್ತಾ ಇಡು ಅಂತ ಹಾರೈಸು ತಂದೆ, ಹಾರೈಸು.